ಹುಚ್ಚರ ತರ ಆಕ್ಟ್ ಮಾಡ್ಬಿಟ್ರೆ ಅವ್ರು ಹುಚ್ಚರ. ಈ ತರ ಆಕ್ಟಿಂಗ್ ಮಾಡಿದ್ರೆ ಹುಚ್ಚಿನೇ ಅಂತಾರೆ. ಕೆಲವ್ರು ಹೀರೋ ಅನ್ಸ್ಕೊಂತಾರೆ, ಕೆಲವ್ರು ಹೀರೋಯಿನ್ ಅನ್ಸ್ಕೊಂತಾರೆ, ಕೆಲವ್ರು ಏನ್ ಅನ್ಸ್ಕೊಂತಾರೆ ಮೇಡಮ್, ಅದು ಇದು ಇದು ಅದು ಎಲ್ಲ ಅನ್ಸ್ಕೊಂತಾರೆ ಮೇಡಮ್. ಏನೋ ಒಂದ್ ಅಲಕ್ ಬುಲಕ್ ನಾಲ್ಕ್ ಡೈಲಾಗ್ ಅಷ್ಟೇ ಬಿಡ್ತೀವಿ. ನಾರ್ಮಲ್ ಆಗಿ ಕೊಟ್ರೆ ಯಾರ್ ಮೇಡಮ್ ತಗೊಂತಾರೆ? ನಾನ್ ಅವಾಗಂದೆ ಹೋಗಕ್ಕು ಅಲ್ಲಿ ಬಾಯಿಗೆ ಬಂದಂಗ್ ಬೈಸ್ಕೊಳಕ ಮಾತೆತ್ತಿದ್ರೆ ಇವಾಗ ನಾನು ಮುಂದೆ ಮಾತಾಡ್ತಾರೆ, ನನ್ನ ಹಿಂದೆಗಡೆ ಬೈತಾರೆ. ಅಪ್ಪ ಪಾಪ ಓಡ್ತು ಮೇಡಮ್, ಟ್ರೋಲ್ ಹೊಡಿದ್ರು ಹೊಡೆದ್ರು ಹೊಡೆದ್ರು ಟ್ರೋಲ್ ಅವರು. ಟ್ರೋಲ್ ಅವ್ರಿಗೆ ಹಿಂಗೆ ನಮಸ್ಕಾರ ಮಾಡ್ಬಿಡ್ತೀನಿ.
ಯೋ ಅಕೌಂಟ್
ಎಲ್ಲ ಗೃಹಲಕ್ಷ್ಮಿ ದುಡ್ಡು ಎಷ್ಟಪ್ಪ? ನನ್ ಬ್ಯಾಂಕ್ ತವಿಂದ ಮನೆ ತಕ್ಕೆ, ಮನೆ ತವಿಂದ ಬ್ಯಾಂಕ್ ತಕ ಹೋಗೋದು ಹೇಳು. ಅಲ್ಲಿ ಬ್ಯಾಂಕ್ ತಕ ಹೋದ್ರೆ ಅಲ್ಲಿ ಮುಗಿದಡ್ತಾರೆ. ಈ ಟ್ರೋಲ್ ಪೇಜ್ ಗಳಲ್ಲಿ ಓಡ್ತಾ ನೋಡ್ರಿ, ಅದೇ ಒಂಥರ ಸಖತ್ತಾಗಿರುತ್ತೆ. ಓನ್ ಕಂಟೆಂಟ್ ಓನ್ ಡೈಲಾಗ್ ಇದ್ರೇನೆ ಇಲ್ಲಿ ಮಾಸ್ ಮ್ಯಾಮ್. ಇದು ನನಗೆ ಒಬ್ರು ನಗ್ಸೋದಿದೆಯಲ್ಲ ತುಂಬಾ ಕಷ್ಟ. ಬೈಯೋರ್ನ ಬದ್ಕ ಕೇಳ್ತಾರ ಅಂತ ಅನ್ಕಂತೀನಿ. ಸ್ವಲ್ಪ ಮಾತ್ರ ಮಾತಾಡ್ಕೊಂಡು ಕಾಮಿಡಿ ಮಾಡೋದ್ರಲ್ಲೆಲ್ಲ ಮೇಡಮ್ ಇರೋದು. ಲಂಚ ಹೊಡೆದು, ಲೋಟಿ ಹೊಡೆದು, ಪೈಪ್ ಒಳಗೆ, ಮಂಚದ ಕೆಳಗೆ, ಬಾತ್ರೂಮ್ ಒಳಗೆ ಎಲ್ಲ ದುಡ್ಡು ಕುಡಿಕೊಂಡಿರ್ತಾರಲ್ಲ, ಅಂತವ್ರಿಂದ ಸಮಾಜಕ್ಕೆ ಏನ್ ಲಾಭ? ಎಲ್ಲ ಆಯ್ತಪ್ಪ ದುಡ್ಡೆಲ್ಲ. ಯಾಕ್ ಮೇಡಮ್ ಹೊಡಿಯಲ್ಲ? ಹೊಡ್ಸ್ಕೊಂಡು ಆಯ್ತು, ಬೈಸ್ಕೊಂಡು ಆಯ್ತು, ಎಲ್ಲ ಆಯ್ತು. ಡಿಪ್ಲೊಮೊ
ಡಿಪ್ಲೊಮೊ
ಇದು ನಾನು ಕಾಣಿಸ್ಕೊಳಕ್ಕೆ ಮಾಡ್ತಿರೋದು ಮೇಡಮ್. ಏನು ಮೇಡಮ್ ಇವಾಗ ತಪ್ಪೇನ್ ಮೇಡಮ್? ಇವಾಗ ನಾನು ಇದ್ ಬೇಕು ಅಂತಾನೆ ಮಾಡ್ತಾ ಇರೋದು. ಸ್ಟೇಜ್ ಕೊಟ್ರೆ ಉಡಾಯಿಸ್ಬಿಡೋದೆ ಮೇಡಮ್. ಸ್ಟೇಜ್ ಕೊಟ್ರೆ ನಾವ್ ಅಲ್ಲಿ ಏನ್ ಮಾಡ್ಬೇಕು ಅದನ್ನ ಮಾಡ್ಬೇಕು ಮೇಡಮ್. ಸ್ಟೇಜ್ ನೋಡಿದ ತಕ್ಷಣ ಎದುರ್ಕೊಳ್ಳೋ ಮನಸ್ಥಿತಿನೇ ಇಲ್ಲ ನಾನು. ಅವ್ರ ಚಾನೆಲ್ ಅವ್ರಿಗೆ ಏನ್ ಬೇಕು? ಟಿ ಆರ್ ಪಿ ಬೇಕು, ಅದ್ ನಾನ್ ಕೊಡ್ತೀನಿ ಮೇಡಮ್. ಏನಾಯ್ತ ತೆಗಿರಿ, ಏನಾಯ್ತ ತೆಗಿರಿ, ಏನಾಯ್ತ ತೆಗಿರಿ, ಏನ್ ಕೊಡ್ತಾರೆ ಅವ್ರಿಗೆ? ಏನೋ ಏನೋ ಕೌನ್ಸಿಲಿಂಗ್ ಕೊಡ್ತಾರೆ, ಏನೇನೋ ಮಾಡ್ತಾರೆ. ಏನು ಬೇಡ, ಸ್ಕ್ರಿಪ್ಟು ಬೇಡ ನನ್ಗೆ, ಉಡಾಯಿಸ್ಬಿಡ್ತೀನಿ ಅಷ್ಟೇ. ಅವ್ರ ದಮ್ಮು ತಾಕತ್ ಅನ್ನೋದಿದ್ರೆ ಸ್ಟೇಜ್ ಮೇಲೆ ಬಿಡ್ಲಿ ಮೇಡಮ್. ಸೌತ್ ಆಫ್ರಿಕಾದವ್ರನ್ನ ಕರ್ಕ ಬಂದ್ರು ಅವ್ರ ಹತ್ರ ಮಾತಾಡ್ತೀನಿ ಮೇಡಮ್ ನಾನು. Hi hi want this, I want that.
Hi hello ನಮಸ್ಕಾರ, ಸ್ಮಾರ್ಟ್ ಸ್ಕ್ರೀನ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಶ್ವೇತಾ ಕಲಕಣಿ. ನನ್ ಜೊತೆಗಿದ್ದಾರೆ ಸೋಷಿಯಲ್ ಮೀಡಿಯಾದಲ್ಲಿ ಹವಾ ಕ್ರಿಯೇಟ್ ಮಾಡ್ತಾ ಇರುವಂತ ಗಂಗಾ ಅವರು. ಸೋಷಿಯಲ್ ಮೀಡಿಯಾ ಸ್ಟಾರ್ ಗಂಗಾ ನಮ್ಮೊಟ್ಟಿಗಿದ್ದಾರೆ. ಸೊ ಏನಂತಂದ್ರೆ ಕೆಲವರು ಅಂತಿದ್ರಿ ಅವ್ರನ್ನ ಮಾನಸಿಕವಾಗಿ ಅಸ್ವಸ್ಥೆ ಆಗಿದ್ದಾಳ ಈ ಅಮ್ಮ, ಈ ಅಮ್ಮಂಗೆ ಏನಾದ್ರೂ ಮೆಂಟಲ್ ಗಿಂಟಲ್ ಆಗಿದ್ದಾಳ, ಸೊ ಯಾಕೆ ಹಿಂಗೆ ಇವರು ರೋಡು ಜನ ಏನು ಅಂತಾನೆ ಹಿಂಗೆಲ್ಲ ಇವರು ರೀಲ್ಸ್ ಗಳನ್ನ ಮಾಡ್ತಾರೆ ಅಂತ ಹೇಳಿ. ಸೊ ಅವರು ಹಿಂಗೆಲ್ಲ ರೀಲ್ಸ್ ಗಳನ್ನ ಮಾಡೋದಕ್ಕೆ ಕಾರಣ ಏನು, ಯಾವ ಒಂದು ಮೋಟಿವೇಶನ್ ಇಂದ ಇಷ್ಟೆಲ್ಲ ಮಾಡ್ತಿದ್ದಾರೆ, ಮತ್ತೆ ಅವರ ರಿಯಲ್ ಲೈಫ್ ಸ್ಟೋರಿ ಹೇಗಿದೆ, ಅವರ ಎಜುಕೇಶನ್ ಏನು, ಸೊ ಎಲ್ಲದರ ಬಗ್ಗೆ ಕೂಡ ಇಂಟ್ರೆಸ್ಟಿಂಗ್ ಮಾಹಿತಿನ ನಾನು ನಿಮ್ ಮುಂದೆ ಇಡ್ಲಿಕ್ಕೆ ಸೊ ಈಗ ಸ್ವತಃ ಗಂಗಾ ಅವ್ರನ್ನ ಹುಡುಕೊಂಡು ನಾನು ಬಂದಿದ್ದೀನಿ. ಇನ್ಯಾಕ್ ತಡ, ಅವ್ರನ್ನ ಮಾತಾಡ್ಸ್ತಾ ಹೋಗೋಣ. ನಮಸ್ತೆ ಮೇಡಮ್.
ಚೆನ್ನಾಗಿದೀವಿ, ನೀವು?
ನಾನ್ ಸೂಪರ್ ಆಗಿದ್ದೀನಿ ಮೇಡಮ್. ಮೆಂಟಲ್ ಅಂತ ಅವ್ರೆ ಜನ ಏನಂತೀರಿ?
ಮೆಂಟ್ಲ್ ಅಂತವ್ರ? ನಾನು ಸ್ಟಾರ್ಟಿಂಗ್ ಇಂದ ಅಂತಿರೋದೇ ಹೆಂಗೆ.
ಅನ್ಕೊಳ್ಳಿ ಮೇಡಮ್, ಪರವಾಗಿಲ್ಲ, ನೋ ಪ್ರಾಬ್ಲಮ್.
ಹಾ
ನಾನ್ ಹ್ಯಾಪಿಯಾಗಿ ಇರ್ತೀನಿ. ಇವಾಗ ಅವ್ರು ಮೆಂಟ್ಲ್ ಅಂತಾರೆ, ನನ್ನ ಹುಚ್ಚ ಅಂತಾರೆ ಅಂತಂತ ಹೇಳ್ಬಿಟ್ಟು ಇವಾಗ ಯಾರು ಧಾರವಾಡ ಧಾರವಾಡ ಮತ್ತೆ ನಿಮ್ಮನ್ಸ್ ಹಾಸ್ಪಿಟಲ್ ಹೋಗಿ ತಗೊಂಡೋಗ್ ಸೇರ್ಸವ್ರ ಅಂತವ್ರೆ ಜನ ಹಂಗ ಅಂತವ್ರೆ ಅಂದ್ರೆ ನಾನು ಖುಷಿ ಪಡ್ಬೇಕು.
ಹಾ ಹಾ
ಯಾಕಪ್ಪ ಅಂದ್ರೆ ಏನಪ್ಪ ಮ್ಯಾಟ್ರು ಅಂತಂದ್ರೆ, ಆ ಪಾತ್ರಕ್ಕೆ ನಾನು ಜೀವ ತುಂಬ್ತಾ ಇದ್ದೀನಿ.
ಹಾ
ಹುಚ್ಚು ತರ ಪಾತ್ರ ಮಾಡೋದು ಅಷ್ಟು ಸುಲಭ ಅಲ್ಲ.
ಹಾ
ಇವಾಗ ಎಷ್ಟೊಂದ್ ಜನ ಹೀರೋಗಳು ಮೇಡಮ್, ಹೀರೋಯಿನ್ಗಳು ಮೇಡಮ್, ಬೇಡ ಪಾಪ ದೊಡ್ಡ ದೊಡ್ಡವರು, ಅವ್ರ ಬಗ್ಗೆ ಮಾತಾಡೋ ಯೋಗ್ಯತೆ ನಮ್ಗಿಲ್ಲ.
ಹ್ಮ್ ಹ್ಮ್ ಹಾ
ಹುಚ್ಚರ್ ತರ ಆಕ್ಟ್ ಮಾಡ್ಬಿಟ್ರೆ ಅವ್ರು ಹುಚ್ಚರಾ?
ಹೌದು. ಹ್ಮ್
ಇಲ್ವಲ್ಲ ತಾನೆ. ಆ ಪಾತ್ರಕ್ಕೆ ಜೀವ ತುಂಬ್ತಾರೆ ಹುಚ್ಚಿ ಅಂತವ್ರಂದ್ರೆ ಆ ಪಾತ್ರಕ್ಕೆ ನಾನ್ ಜೀವ ತುಂಬಿದ್ದೀನಿ, ಅದಕ್ಕೆ ನನಗೆ ಖುಷಿ ಆಗೈತೆ. ಅವ್ರ ಅನ್ಲಿ ಮೇಡಮ್.
ಜನಕ್ಕೊಂದ್ ಪ್ರಶ್ನೆ ಏನು ಅಂತ ಅಂದ್ರೆ, ಈ ಅಮ್ಮಂಗೆ ಹುಚ್ಚಿಗೆ ಹಿಡ್ದೈತೆ ಏನೋ, ಆರಾಮಾಗಿದ್ದಾಳೋ ಏನೋ ಇಲ್ವೋ, ಅಥವಾ ಕೈಗೊಂದ್ ಮೊಬೈಲ್ ಸಿಕ್ಕಿರ್ಬೇಕು ಹಂಗಾಗಿ ಎತ್ ಬೇಕಾದ್ರೆ ಸಿಕ್ ಸಿಕ್ಕಂಗೆ ರೀಲ್ಸ್ ಮಾಡ್ಕೊಂಡ್ ಅಡ್ಡಾಡ್ತಾ ಇದ್ದಾಳೋ ಏನೋ ಅಂತಂತವ್ರೆ.
ಹ್ಮ್ Madam hmm
Are you sure ನೀವ್ ಆರಾಮಾಗಿದ್ದೀರಲ್ಲ? <laughs> ಇದಕ್ ನೀವು ಉತ್ತರ ಅವ್ರಿಗೆ ಕೊಡ್ಬೇಕು.
ಅಣ್ಣ ಆರಾಮಾಗಿದ್ದೀನಿ, ಟೆನ್ಷನ್ ತಗೋಬೇಡ್ರಿ, ಖುಷಿಯಾಗಿದ್ದೀನಿ, ಬಿಂದಾಸ್ ಆಗಿದ್ದೀನಿ, ಯಾಕೆ ಟೆನ್ಷನ್ ತಗೋತೀರಾ? ಅವರು ನನ್ನ ಸ್ವಲ್ಪ ವಿಡಿಯೋಸ್ಗಳು ನೋಡಿದ್ದಾರೆ, ಇನ್ನ ಸ್ವಲ್ಪ ವಿಡಿಯೋಸ್ಗಳು ನೋಡಲ್ ನೋಡಿಲ್ಲ ಅನ್ಸುತ್ತೆ. ನಾರ್ಮಲ್ ಆಗಿರೋದು ನೋಡಿದ್ರೆ ಅವ್ರಿಗೆ ಸ್ವಲ್ಪ ಅರ್ಥ ಆಗುತ್ತೆ.
ಹಾ
ಪಾಪ ಅವ್ರಿಗೆ ಅವ್ರದ್ದೇನು ತಪ್ಪಿಲ್ಲ, ಅವ್ರದ್ದೇನು ತಪ್ಪಿಲ್ವೇ ಇಲ್ಲ.
ಓಕೆ ಹಾ
ಈ ತರ ಆಕ್ಟಿಂಗ್ ಮಾಡಿದ್ರೆ ಹುಚ್ಚಿನೇ ಅಂತಾರೆ.
ಹಾ ನೀವು ಹುಚ್ಚರಂಗೆ ಮಾಡ್ತಿದ್ರೆ ಹುಚ್ಚಿನ.
ನಾನ್ ಹುಚ್ಚರಂಗೆ ಮಾಡಿದ್ರೆ ಇವಾಗ ನಾವ್ ಏನೋ ಒಂದು ಡಿಫ್ರೆಂಟ್ ಆಗಿ ಕೊಡ್ತಾ ಇದ್ರೆ ಕಂಟೆಂಟ್ಗಳನ್ನ, ಏ ಇದೇನೋ ನಾರ್ಮಲ್ ಇಲ್ಲ ಅಬ್ನಾರ್ಮಲ್ ಅನ್ಕೊಂತಾರೆ.
ಹಾ ಹ್ಮ್ ಹ್ಮ್
ನಾನ್ ನಾರ್ಮಲ್ ಆಗಿ ಕಂಟೆಂಟ್ ಕೊಡ್ತಾ ಇದ್ರೆ ಅವ್ರು ನಾರ್ಮಲ್ ಆಗಿ ತಗೊಂತಿದ್ರು.
ಹೌದು.
ನಾನ್ ಪ್ಯಾಕರ್ ಪ್ಯಾಕರ್ ನಂಗೆ ಅಲಗ್ ಬುಲಕ್ ಕೊಡ್ತಾ ಇರೋದಕ್ಕೆ ಪಾಪ ಅವ್ರೇನ್ ಮಾಡ್ತಾರೆ, ಅವ್ರು ಹಂಗೆ ಕಮೆಂಟ್ ಮಾಡ್ತಾರೆ.
ಎಸ್ ಹಾ
ಅವ್ರ ಬಗ್ಗೆ ನಾನು ಏನು ಮಾತಾಡಲ್ಲ, ಏಕ್ ಮಾ ದೋತು ಕೂಡ ಅಷ್ಟೇ, ಏನು ಮಾತಾಡಲ್ಲ ನಾನು.
ಓಕೆ. ನೀವು ಮೊನ್ನೆ ಮೆಜೆಸ್ಟಿಕ್ಕಿನಿಂದ ಬಸ್ಸಿಂದ ಇಳಿತೀರಿ, ಉಪೇಂದ್ರ ಅವರ ಸ್ಟೈಲ್ ಅಲ್ಲಿ ಆ ಒಂದು ಹಾಡಿಗೆ ನೀವು ರೀಲ್ಸ್ ಮಾಡಿದ್ರಿ, ಜನ ಅವಾಗಿಂದ ನಿಮ್ಗೆ ಅವರು ಉಪೇಂದ್ರ ಅವರು ಹುಚ್ಚೇಂದ್ರ ಅಂತಿದಾರೆ, ಅದಕ್ಕೇನಂತ?
ಹಾ ಏ ಇದು ಬೇಕಾಗಿದ್ದಿದ್ ನನ್ಗೆ, ಕಡೆಗಾದ್ರೂ ಬಂದ್ರಲ್ಲ, ನಮ್ ರೂಟ್ ಬರ್ತಾವ್ರಲ್ಲ, ಅದೇ ಖುಷಿ ನನ್ಗೆ.
ಹಾ ಅಂದ್ರೆ ಹಾ
ಇದು ಬೇಕಿತ್ತು ನನಗೆ, ಬೇಕಿತ್ತು ಅಂತಾನೆ ಮಾಡ್ತಾ ಇರೋದು, ಬೇಕು ಅಂತಾನೆ ಮಾಡ್ತಾ ಇರೋದು.
ಅದೇ ಜನಗಳ ಕಡೆಯಿಂದ ಹುಚ್ಚಿ ಎನ್ಸ್ಕೊಳ್ಳೋದ್ ಬೇಕಿತ್ತಾ?
ಏ ಯಾಕೆ ಮೇಡಮ್, ಕೆಲವ್ರು ಹೀರೋ ಅನ್ಸ್ಕೊಂತಾರೆ, ಕೆಲವ್ರು ಹೀರೋಯಿನ್ ಅನ್ಸ್ಕೊಂತಾರೆ, ಕೆಲವ್ರು ಏನ್ ಅನ್ಸ್ಕೊಂತಾರೆ ಮೇಡಮ್, ಅದು ಇದು ಇದು ಅದು ಎಲ್ಲ ಅನ್ಸ್ಕೊಂತಾರೆ ಮೇಡಮ್.
ಹಾ ಹಾ
ನಾನ್ ಹುಚ್ಚಿ ಅನ್ಸ್ಕೊಂತಿದ್ದೀನಿ ಬಿಡ್ರಿ ಅಲ್ವಾ?
ಓಕೆ. ಹಾ
ಅದಕ್ಕೋಸ್ಕರನೇ ನೋಡಿ ಮೇಡಮ್, ಎಷ್ಟೆಷ್ಟೋ ದೊಡ್ಡ ದೊಡ್ಡ ವ್ಯಕ್ತಿಗಳದು ಕತೆಗಳೆಲ್ಲ ಮೇಡಮ್ ಒಂದು ಪಾತ್ರಗಳಿಂದ ಒಂದು ಒಂದು ತಂದೆ ಪಾತ್ರದಿಂದ, ಒಂದು ತಾ ಏನೋ ಒಂದು ತಾಯಿ ಪಾತ್ರದಿಂದ ಕೆಲವ್ರು ಹುಚ್ಚುಚ್ಚ ಪಾತ್ರಗಳು ಮಾಡ್ಕೊಂಡೆ ಫೇಮಸ್ ಆಗಿರೋದು ಮೇಡಮ್ ಅಲ್ವಾ ಮೇಡಮ್?
ಹ್ಮ್ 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 ಹೌದು.
ಅದಕ್ಕೋಸ್ಕರನೇ ನಾವ್ ಅವರಷ್ಟೇನಿಲ್ಲ, ಏನೋ ಒಂದ್ ಅಲಕ್ ಬುಲಕ್ಕಾಗಿ ನಾಲ್ಕ್ ಡೈಲಾಗ್ ಅಷ್ಟೇ ಬಿಡ್ತೀವಿ ಮೇಡಮ್.
ಓಕೆ, ಗುರ್ತಿಸ್ಕೊಳ್ಳೋಕೆ ಹುಚ್ಚಿ ಪಾತ್ರನ ಹಾಕಿ ಜನಗಳ ಮುಂದೆ ಬಂದಿದ್ದೀರಿ.
ಹೌದು ಮೇಡಮ್, ನಾರ್ಮಲ್ ಆಗಿ ಕೊಟ್ರೆ ಯಾರ್ ಮೇಡಮ್ ತಗೊಂತಾರೆ?
ಓಕೆ.
ಮಸಾಲೆ ಹಾಕಿದ್ರೇನೆ ಮೇಡಮ್, ಉಪ್ಪು ಖಾರ ಹಾಕಿದ್ರೇನೆ ಮೇಡಮ್ ಅದು ಟೇಸ್ಟು.
ಹ್ಮ್ ಹ್ಮ್ ಯಾವ ಉದ್ದೇಶ ನಿಮ್ದು?
ಅದು
ಉದ್ದೇಶ ಏನು ನೀವು ಸೋಷಿಯಲ್ ಮೀಡಿಯಾದಲ್ಲಿ ಬರ್ಲಿಕ್ಕೆ?
ಉದ್ದೇಶ ಯಾವ ತರ ಅಂತಂದ್ರೆ, ಆ ಮನೆ ಹತ್ರ ಸ್ವಲ್ಪ ಬೇಕಾ ಬಿಟ್ಟಿಯಾಗೆ ತಿನ್ಕೊಂಡು ಅವ್ರವ್ರ ಮನೆ ಹತ್ರ ಅಲ್ಕೊಂಡು ಮೀಟಿಂಗ್ ಹೊಡ್ಕೊಂಡು ಚೆನ್ನಾಗ್ ಆರಾಮಾಗಿದ್ದೆ.
ಹ್ಮ್
ಆಮೇಲೆ ಯಾರೋ ಒಬ್ರು ತಗ್ಲಾಕಿದ್ರು ನನ್ಗೆ, ಈ ಸೋಷಿಯಲ್ ಮೀಡಿಯಾಗ ಹೋಗು ನೀನು ಸ್ವಲ್ಪ ಅಲ್ಲೋಗಿ, ಯಾಕಂದ್ರೆ ಇಲ್ಲಿ ಚೆನ್ನಾಗಿ ನಮ್ಮ ಹತ್ರ ಎಲ್ಲ ಚೆನ್ನಾಗಿ ಜೋಕ್ಸ್ ಮಾಡ್ತೀಯಲ್ಲ, ಅಲ್ಲೋಗಿ ಇದ್ ಮಾಡು, ಏನೋ ಒಂದು ಸ್ಟೇಜ್ ಸಿಗ್ಬೋದೇನೋ ನಿನ್ಗೂನು, ಹೇಳಕ್ಕಾಗಲ್ಲ ಅಂತ ಅಂದ್ರು.
ಹ್ಮ್ ಹ್ಮ್ ಹ್ಮ್
ನಾನ್ ಅವಾಗಂದೆ ಹೋಗಕ್ಕೂ ಅಲ್ಲಿ ಬಾಯಿಗ್ ಬಂದಂಗ್ ಬೈಸ್ಕೊಳಕ, ಮಾತ್ ಎತ್ತಿದ್ರೆ ಅಂತಾರೆ, ಯಾಕ್ ಬೇಕು ನಮ್ಮ ಅಮ್ಮಂದಿನೆಲ್ಲ ನಮ್ ತಂಗಿದಿನ ನಮ್ ಫ್ಯಾಮಿಲಿನೆಲ್ಲ ಕೊಡ್ಬೇಕು, ಯಾಕ್ ಬೇಕು ಅಂತಂದೆ.
ಹ್ಮ್ ಹಾ
ಏ ಬೈಸ್ಕೊಳ್ಳವ್ರೆ, ಬೈಸ್ಕೊಳ್ಳೋದೆಲ್ಲ ಒಳ್ ಒಳ್ಳೇದು, ಎಂತವ್ರಿಗೂ ಪಿ ಎಂಗೂ ಬೈತಾರೆ, ಸಿ ಎಂಗೂ ಬೈತಾರೆ, ಬೈದಿರೋದು ಯಾರು?
ಹಾ
ಇವಾಗ ನಾನು ಮುಂದೆ ಮಾತಾಡ್ತಾರೆ, ನಾನು ಹಿಂದೆಗಡೆ ಬೈತಾರೆ ಅಲ್ವಾ ಮೇಡಮ್?
ಓಕೆ
ಎಲ್ರಿಗೂ ಬೈತಾರೆ, ಬೈಸ್ಕೊಳ್ದೇ ಇರೋರು ಯಾರು ಮೇಡಮ್ ಈ ಪ್ರಪಂಚದಲ್ಲಿ? ಎಲ್ಲಾರ್ಗು ಬೈತಾರೆ, ಗೊತ್ತಿರೋರು ಬೈತಾರೆ, ಗೊತ್ತಿಲ್ದಿರೋರು ಬೈತಾರೆ.
ಹಾ ಹ್ಮ್
ಅಣ್ಣ ಅಕ್ಕನ್ಗ್ ಬೈತಾರೆ, ಅಕ್ಕ ಅಣ್ಣಂಗ್ ಬೈತಾರೆ, ತಮ್ಮ ತಂಗಿದಿರ ಎಲ್ಲಾರು ಬೈತಾರೆ, ಅಪ್ಪ ಅಮ್ಮ ಬೈತಾರೆ, ಎಲ್ಲಾರು ಬೈತಾರೆ.
ಹಾ ಹಾ
ತಲೆ ಯಾಕೆ ಟೆನ್ಷನ್ ಯಾಕೆ ತಗೋಬೇಕು, ಬೈಯೋರೆಲ್ಲ ನಮ್ ಬದ್ಕ ಕೇಳ್ತಾರಂತ ನಾನು ಅವತ್ತು ಡಿಸೈಡ್ ಆದೆ ಮೇಡಮ್.
ಸುಮ್ನೆ
ಡಿಸೈಡ್ ಆಗಿ ಒಂದೆರಡು ರೀಲ್ಸ್ ಬಿಟ್ಟೆ.
ಹಾ
ಅಪ್ಪ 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 ಓಡ್ತು ಮೇಡಮ್, ಟ್ರೋಲ್ ಹೊಡಿದ್ರು ಹೊಡೆದ್ರು ಹೊಡೆದ್ರು ಟ್ರೋಲ್ ಅವರು.
ಹಾ
ಅಪ್ಪ ಅಣ್ಣ ನಿಮ್ ಮುಖಗಳು ಕಾಡ್ಸಿದ್ರೆ ಟ್ರೋಲ್ ಅವ್ರಿಗೆ ಹಿಂಗೆ ನಮಸ್ಕಾರ ಮಾಡ್ಬಿಡ್ತೀನಿ.
ಫಸ್ಟ್ ರೀಲ್ ಯಾವ್ದು ನಿಮ್ದು?
ಗೃಹಲಕ್ಷ್ಮಿ
ಗೃಹ ಓ ಅಕ್ಕ ಇದು ಅಕೌಂಟ್ ಒಂದ್ಸತಿ ಹೇಳ್ ನೋಡೋಣ.
ಅಕೌಂಟ್. ಏ ಅಕೌಂಟ್ ಎಲ್ಲ ಗೃಹಲಕ್ಷ್ಮಿ ದುಡ್ಡು ಎಷ್ಟಪ್ಪ? ನನ್ ಬ್ಯಾಂಕ್ ತವಿಂದ ಮನೆ ತಕ್ಕೆ, ಮನೆ ತವಿಂದ ಬ್ಯಾಂಕ್ ತಕ್ ಹೋಗೋದ್ ಹೇಳು. ಅಲ್ಲಿ ಬ್ಯಾಂಕ್ ತಕ್ ಹೋದ್ರೆ ಅಲ್ಲಿ ಉಗ್ದಡ್ತಾರೆ. ನನ್ಗೆ ಅವೆಲ್ಲ ಗೊತ್ತಿಲ್ಲ, ನನ್ ದುಡ್ಡು ನನ್ಗೆ ಹಾಕ್ಬಿಡು. ಅಕೌಂಟ್ ನೀನ್ ಊರಲ್ಲಿ ಇದ್ಯಾ ಇಲ್ವಾ ಹೇಳು, ಬಾ ನನ್ ದುಡ್ಡು ನನ್ಗೆ ಹಾಕ್ಬಿಡು, ನನ್ ದುಡ್ಡು ಅದು. ಇಷ್ಟ ಹೇಳ್ದೆ ಮೇಡಮ್. ಅದು ತಗೊಳಪ್ಪ ತರ್ಲೆ ನನ್ ಮಗ ಅನ್ನೋ ಒಂದ್ ಪೇಜಲ್ಲಿ ಓಡ್ತು ಓಡ್ತು ಸಖತ್ತಾಗಿ ಓಡ್ತು ಮೇಡಮ್.
ಹ್ಮ್
ನನ್ ಏನ್ ಗೊತ್ತಾ ಮೇಡಮ್ ಅಲ್ಲಿ ಕತೆ, ನಮ್ಮ ಐಡಿಗಳಲ್ಲಿ ನಾನ್ ಮಾಡಿರೋ ವಿಡಿಯೋಗಳು ಓಡೋದಿಲ್ಲ, ಈ ಟ್ರೋಲ್ ಪೇಜ್ಗಳಲ್ಲಿ ಓಡ್ತದ್ ನೋಡ್ರಿ, ಅದೇ ಒಂಥರ ಸಖತ್ತಾಗಿರುತ್ತೆ.
ಹಾ ಹಾ ಆಮೇಲೆ ನಿಮ್ಮನ್ನ ಬೇರೆಯವರೆಲ್ಲ ಅನುಕರಣೆ ಮಾಡಿದ್ರು. ಸೊ ಆ ರೀಲ್ ನ ಎಲ್ರು ಅದನ್ನ ರೀಲ್ಸ್ ಮಾಡಿದ್ರು ಅಲ್ವಾ?
ಹೌದೌದು, ಹಾ ರೀ, ತುಂಬಾ ಜನ ರೀಲ್ಸ್ ಮಾಡಿದ್ರು. ಹ್ಮ್, ಅದು ಬೇಕಾಗಿರೋದು ಅಲ್ವಾ ಮೇಡಮ್?
ಹೌದೌದು.
ಅದೇ ಅದೇ ಓನ್ ಕಂಟೆಂಟು ಓನ್ ಡೈಲಾಗ್ ಇದ್ರೇನೆ ಇಲ್ಲಿ ಮಾಸು, ಇಲ್ಲ ಅಂದ್ರೆ ನಾವೆಲ್ಲೂ ಇರ್ತೀವಿ ಅಷ್ಟೇನೆ.
ಹ್ಮ್ ಹ್ಮ್ ಫಸ್ಟ್ ಟ್ರೋಲ್ ಆತ್ರಲ್ಲ, ಸೊ ಅವಾಗ ಸಿಕ್ಕಾಪಟ್ಟೆ ಜನಗಳಿಂದ ನಿಮ್ಗೆ ರಿಯಾಕ್ಷನ್ ಸಿಗಾಕ್ ಸಿಗ್ಲಿಕ್ ಶುರುವಾಯ್ತು.
ಹಾ, ಸಖತ್ ಭಯ ಆಗೋಯ್ತು ಮೇಡಮ್.
ಹಾ
ಸ್ಟಾರ್ಟಿಂಗು ಅದ್ರೋಗ್ಬಿಟ್ಟೆ, ಮನೆಯಲ್ಲಿ ಸ್ವಲ್ಪ ಬಂತು ಬೈಗುಳಗಳು ಬಂತು.
ಹಾ ಹಾ
ಆಮೇಲೆ ಏ ಹೋದ್ರೆ ಹೋಗ್ಲಿ ಬಿಡಿ, ಇಷ್ಟೇ ತಾನೇ, ಎಂತೆಂತವ್ರ ತಲೆ ಒಡ್ದು ಬದುಕ್ತಾವ್ರೆ, ತಲೆ ಹಿಡ್ದು ಬದುಕ್ತಾ, ನೀನ್ ಯಾಕೆ ತಲೆ ಕೆಡ್ಸ್ಕಂತೀಯ ಹೇಳಿ ಅಂತ ಹೇಳಿ ಅವಾಗ ಒಂದ್ ಮೂರ್ ದಿವಸ ತಲೆ ಕೆಡ್ಸ್ಕೊಂಡವಳು ಒಂದ್ ಸ್ವಲ್ಪ ನಾರ್ಮಲ್ ಆದೆ.
ಹಾ
ಅವಾಗ ಅಬ್ನಾರ್ಮಲ್ ಆದೆ, ಸರಿನಾ?
ಹಾ ಹಾ
ಅವಾಗ ಅಬ್ನಾರ್ಮಲ್ ಆಗ್ಬಿಟ್ಟೆ. ಆಮೇಲೆ ಸ್ವಲ್ಪ ದಿವಸ ಆದ್ಮೇಲೆ ನಾರ್ಮಲ್ ಆಗಿ ತಿರ್ಗಾ ಸ್ಟಾರ್ಟ್ ಮಾಡ್ಕೊಂಡೆ. ಇವೆಲ್ಲ ಬೇಕಾ ಅಂತ ಬಂತು.
ಹ್ಮ್ ಹ್ಮ್ ಹಾ
ಅವತ್ತ ಅಲ್ಲಿ ಏನಾರು ಬಿಟ್ಬಿಟ್ಟಿದ್ರೆ ಇವತ್ತು ನಂಗೆ ನಮ್ಮನ್ನ ಇಂಟರ್ವ್ಯೂ ಮಾಡಕ್ಕೆ ಬರ್ತಿರ್ಲಿಲ್ಲ.
Wow, S exactly.
ಹ್ಮ್
ಆಮೇಲೆ ಇತ್ತೀಚೆಗೆ ಸೋಷಿಯಲ್ ಮೀಡಿಯಾ ಆಗಿರ್ಬೋದು ಅಥವಾ ಟಿವಿ ಚಾನೆಲ್ಗಳಲ್ಲೇ ಆಗಿರ್ಬೋದು, ಈ ಸೊಂಟದ ಕೆಳಗಡೆ ಮಾತಾಡುವಂತ ವಿಚಾರಗಳೇ ಅವ್ರಿಗೆ ದೊಡ್ಡ ದೊಡ್ಡ ಕಾಮಿಡಿ, ಹೊಟ್ಟೆ ನಗುವಷ್ಟು ಕಾಮಿಡಿ.
ಹಾ ಹ್ಮ್
ಸೊ ಇವತ್ತು ನೀವ್ ಈ ತರ ಬೀದಿ ಬೀದಿಯಲ್ಲಿ ಹುಚ್ಚಿ ತರ ಆಡಿ ರೀಲ್ಸ್ ಮಾಡ್ತಾ ಇದ್ರಲ್ಲ, ಇದರಿಂದ ಅದೆಷ್ಟೋ ಜನ ಹೊಟ್ಟೆ ಹುಣ್ಣಾಗೋಷ್ಟು ನಕ್ಕಿದ್ದಾರೆ.
ಹ್ಮ್
ಸೊ ಇದ್ರಲ್ಲಿ ನಿಮಗೆ ಖುಷಿ ಇರ್ಬೋದೇನೋ.
ಹೌದು ಮ್ಯಾಮ್, ಇದು ನನಗೆ ಒಬ್ರು ನಗ್ಸೋದಿದ್ಯಲ್ಲ ತುಂಬಾ ಕಷ್ಟ.
ಹ್ಮ್
ನಕ್ಬಿಡಪ್ಪ ಅಂತ ನಕ್ಬಿಡ್ತಾರ?
No way.
ನೋ ನಗಸೋದ್ ಅಷ್ಟು ಸುಲಭ ಅಲ್ಲ ಮೇಡಮ್. ಇವಾಗ ನೀವು ನನ್ ನಾನ್ ನಿಮ್ಮನ್ನ ಅಳಿಸ್ಬೋದು, ನೀವು ನನ್ನನ್ನ ಅಳಿಸ್ಬೋದು, ಯಾರ್ ಯಾರನ್ ಬೇಕಾದ್ರೂ ಅಳಿಸ್ಬೋದು.
ಹ್ಮ್ ಹ್ಮ್ ಹ್ಮ್
ನಗಸೋದೈತಲ್ಲ ನಮ್ಮ ಅಪ್ರಾಣೆ ತುಂಬಾ ಕಷ್ಟ. ಎಂತ ಸಿಟ್ಟಿರ್ತಾರಲ್ಲ ಅಂತವ್ರು ಕೂಡ ಒಂದ್ ಹತ್ತು ವಿಡಿಯೋದ್ ನೋಡ್ಲಿ ಮೇಡಮ್, ಹತ್ತು ವಿಡಿಯೋದಲ್ಲಿ ಒಂದು ವಿಡಿಯೋದಲ್ಲಾರು ನಕ್ಕೆ ನಗ್ತಾರೆ. ಇದು ನಾನು ಓಪನ್ ಚಾಲೆಂಜ್ ಮಾಡಿ ಹೇಳ್ತೀನಿ, ನಗ್ತಾರೆ ಮೇಡಮ್ ಜನ.
ಹ್ಮ್ ಹ್ಮ್ ಓಕೆ
ನಗಿಸ್ಬೇಕಷ್ಟೇನೆ. ತಾತ್ ಮೇಡಮ್, ಅವ್ರವ್ರ ಲೈಫಲ್ಲಿ ಎಷ್ಟೆಷ್ಟೋ ನೋವುಗಳು ಅನ್ಭೋಗಿಸ್ತಿರ್ತಾರೆ, ಎಷ್ಟೆಷ್ಟೋ ಟಾರ್ಚರ್ಗಳು ಅನ್ಭೋಗಿಸ್ತಿರ್ತಾರೆ, ಎಷ್ಟೆಷ್ಟೋ ಜನ ಮೋಸಗಳು ಮಾಡಿ ಮಾಡಿರ್ತಾರೆ, ಮೋಸ ಹೋಗಿರ್ತಾರೆ.
ಹಾ
ಅಂತದ್ರಲ್ಲಿ ನಾನ್ ಯಾರ್ ಮೇಡಮ್ ಅವ್ರಿಗೆಲ್ಲ ಅಲ್ವಾ? ಯಾವಳ ಒಬ್ಳು ಬಂದು ಏನೋ ಒಂದ್ ನಗಸ್ತಾಳೆ, ಒಂದ್ ಕಂಟೆಂಟ್ ಇಟ್ಕೊಂಡು ನಗಸ್ತಾಳೆ ಅಂದ್ರೆ ನಗ್ರಿ, ನಗಕ್ಕಾಗಿಲ್ವಾ ಬೇಡ ಸುಮ್ನೆ ಇದ್ಬಿಡ್ರಿ, ಸ್ಕ್ರಾಲ್ ಮಾಡ್ಬಿಡ್ರಿ ಅಷ್ಟೇನೆ.
ಸ್ಕ್ರಾಲ್ ಮಾಡ್ಬಿಡಿ.
ಕೆಲವ್ರು ಪಾಪ ನೋಡಿ ನಗ್ತಾರೆ, ಬೈಯೋರ್ಗ್ ನಾವು ಬದ್ಕಕ್ ಹೇಳ್ತಾರ ಅಂತ ಅನ್ಕಂತೀನಿ.
ಹಾ ಹಾ
ಅಮ್ಮ ಅಂತ ಮುಂಡೆ ಇಂತ ಮುಂಡೆ ಅಂತಾರ, don't care.
ಅವ್ರಂಗೇನ್ ಕಾಮಿಡಿ ಮಾಡ್ತಾ ಇಲ್ಲಲ್ಲ, ನೀವು ಒಂದ್ ಒಳ್ಳೆ ಕಂಟೆಂಟ್ ಇಟ್ಕೊಂಡ್ ಮಾಡ್.
ಆ ಒಳ್ಳೆ ಕಂಟೆಂಟ್ ಮೇಡಮ್, ಅಲ್ಕಲ್ಕ ಮಾತ್ಕೊಂಡು ಮಾತಾಡ್ಕೊಂಡು ಕಾಮಿಡಿ ಮಾಡೋದ್ರಲ್ಲೆಲ್ಲ ಮೇಡಮ್ ಇರೋದು.
ಹಾ
ಈ ತರ ಏನೋ ಒಂದು ಒಳ್ಳೆ ಕಂಟೆಂಟ್ ಕೊಡ್ಲಿ ಮೇಡಮ್.
ಹಾ
ಇವಾಗ ಜನಕ್ಕೆ ಕೆಲವ್ರು ಹೇಳ್ತಾರೆ ಸಮಾಜಕ್ಕೆ ನಿನ್ನಿಂದ ಏನ್ ಉಪಯೋಗ ಅಂತ ಅಂದ್ಬಿಟ್ಟು.
ಹಾ
ಅಯ್ಯೋ, ದೊಡ್ಡ ದೊಡ್ಡವರಿಂದ ದೊಡ್ಡ ದೊಡ್ಡವರು ದುಡ್ಡಿರೋರ್ ಹತ್ರ ಸಾವಿರ ಕೋಟಿ ಎರಡ್ ಸಾವಿರ ಕೋಟಿ ದುಡ್ಡಿರೋರ್ ಹತ್ರದಿಂದ ಸಮಾಜಕ್ಕೆ ಏನಪ್ಪ ಉಪಯೋಗ ಆಗೋಗ್ಬಿಟ್ಟೈತೆ?
ರೈಟ್.
ಅವ್ರ ಮನೆಗಳನ್ನ ಕಟ್ಕೊಂಡು ಅವ್ರ ಇದನ್ನ ಕಟ್ಕೊಂಡವ್ರೆ.
ಹ್ಮ್
ಸಮಾಜ ಸೇವೆ ಮಾಡೋರ್ ಬಗ್ಗೆ ಮಾತಾಡ್ತಿಲ್ಲ.
ಹ್ಮ್
ಲಂಚ ಹೊಡೆದು, ಲೋಟಿ ಹೊಡೆದು, ಪೈಪ್ ಒಳಗೆ, ಮಂಚದ ಕೆಳಗೆ, ಬಾತ್ರೂಮ್ ಒಳಗೆ ಎಲ್ಲ ದುಡ್ಡು ಕುಡಿಕೊಂಡಿರ್ತಾರಲ್ಲ, ಅಂತವ್ರಿಂದ ಸಮಾಜಕ್ಕೆ ಏನ್ ಲಾಭ?
ಹ್ಮ್ ಹಾ ಹಾ
ಇವಾಗ ಮೇಡಮ್ ದಾಳಿಗಳು ನಡೆಸ್ತಾರೆ, ಏನೋ ಎಸ್ ಐ ಟಿ ದಾಳಿನೋ ಸಿ I ಟಿನೋ ಏನೇನೋ ಹೇಳ್ತಾರಲ್ಲ, ಹ್ಮ್ ಈಡಿನೋ ಈಡಿನೋ ಬೀಡಿನೋ ನಂಗೆ ಗೊತ್ತಿಲ್ಲ, ಅದನ್ನ ದಾಳಿ ನಡೆಸ್ತಾರೆ ಮೇಡಮ್.
ಹಾ ಇಡಿ ದಾಳಿ, ಇಡಿ I T.
ಎಲ್ಲಾಯ್ತಪ್ಪ ದುಡ್ಡೆಲ್ಲ ದಾಳಿ ನಡೆಸಿದ್ದೆಲ್ಲ?
Right right.
ಸರಿ, ಅದೆಲ್ಲ ಸಮಾಜಕ್ಕೆ ಏನಾರು ಒಂದ್ ತಂದು ಹಾಕ್ಬೇಕಲ್ವಾ ಮೇಡಮ್?
ಹಾ ಹಾ
ಒಳಗೊಳಗೆ ಗುಳುಂ ಮನ್ಸ್ಕೊಳ್ಳೋರು, ಒಳಗೊಳಗೆ ನುಂಗಾಕೋರು ಎಷ್ಟೋ ಜನ ಅವ್ರೆ ಮೇಡಮ್ ಪ್ರಪಂಚದ ಮೇಲೆ.
ಹಾ
ಒಳ್ಳೇದ್ ಮಾಡೋರ್ ಬಗ್ಗೆ ನಾನ್ ಮಾತಾಡ್ತಾ ಇಲ್ಲ, ಒಳ್ಳೇದ್ ಮಾಡೋರ್ ಬಗ್ಗೆ ನಾನ್ ಮಾತಾಡೋ ಯೋಗ್ಯತೆನೇ ಇಲ್ಲ.
ಹ್ಮ್ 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 ಹ್ಮ್
ಈ ತರ ಜನಗಳು ತಲೆ ಹೊಡೆದು ತಲೆ ಹಿಡ್ದು ಬದುಕ್ತವ್ರಲ್ಲ ಮೇಡಮ್, ಅವ್ರಕ್ಕಿಂತ ನಾವ್ ಯಾರು ಮೇಡಮ್ ನಾವು?
ಹ್ಮ್ ಸೋಷಿಯಲ್ ಮೀಡಿಯಾದಲ್ಲಿ ನಿಮ್ಮ ರೀಲ್ಸ್ ಗಳು ಹವಾ ಕ್ರಿಯೇಟ್ ಮಾಡ್ಲಿಕ್ಕೆ ಶುರು ಮಾಡತ್ತೆ.
ಹ್ಮ್
ಆಗ ಜನ ಒಂದಿಷ್ಟು ಜನ ಕಾಮೆಂಟ್ ಮಾಡಿದ್ದನ್ನ ನಾನ್ ನೋಡ್ದೆ, ಈ ಅಮ್ಮಂಗ್ ಮನೇಲಿ ಯಾರು ಹೊಡೆಯೋರ್ ಇಲ್ವಾ, ಹಿಂಗ್ಯಾಕ್ ಆಡ್ತಾಳೆ ಇವಳು ಐಸ್ ಪೈಸ್ ಹಂಗೆ ಅಂತ.
ಹ್ಮ್ ಹ್ಮ್ ಯಾಕ್ ಮೇಡಮ್ ಹೊಡಿಯಲ್ಲ?
ಹ್ಮ್
ಒಡ್ಸ್ಕೊಂಡು ಆಯ್ತು, ಬೈಸ್ಕೊಂಡು ಆಯ್ತು, ಎಲ್ಲ ಆಯ್ತು.
ಹ್ಮ್
ಆದ್ರೂ ಏ ಬಿಡು ಹೋಲಿ ಅಂತ ಹೇಳಿ ಜನ ಇವಾಗ ಹೊಡಿತಾವ್ರೆ, ಸಾರಿ ಬೈತಾವ್ರೆ, ಸ್ವಲ್ಪ ಜನ ಬೈತಾವ್ರೆ, ಸ್ವಲ್ಪ ಜನ ಹೊಗಳ್ತಾವ್ರೆ ಅಂದಾಗ ನೂರು ಜನದಲ್ಲಿ ಮೂವತ್ತು ಜನ ಬೈತಾವ್ರೆ ಮೇಡಮ್.
ಹ್ಮ್
ಇನ್ನ ಎಷ್ಟು ಸೆವೆಂಟಿ ಪರ್ಸೆಂಟ್ ಜನ ಹೊಗಳ್ತಾವ್ರೆ. ಆ ಸೆವೆಂಟಿ ಪರ್ಸೆಂಟ್ ಜನಕ್ಕೋಸ್ಕರ ನಮ್ಮ ಮನೇಲಿರೋರು ಬದ್ಲಾಗ್ತಾವ್ರೆ.
ಹ್ಮ್
ಈ ಜನಗಳು ಈ ಜನಗಳಿಂದ ಬದ್ಲಾಗ್ತಾವ್ರೆ.
ಸಪೋರ್ಟಿಂಗ್ ನಿಲ್ತಾ ಇದ್ದಾರೆ ನಿಮ್ ಮನೆ. ಹ್ಮ್
ಬ್ಯಾಡ್ ಕಮೆಂಟ್ಸ್ ಇಂದ ಬೈದ್ರು ಕೂಡ ಈ ಗುಡ್ ಕಮೆಂಟ್ಸ್ ನ ನೋಡ್ಬಿಟ್ಟು ಬದ್ಲಾಗ್ತಾವ್ರೆ.
ಹಾ ಈಗ ಮನೆಯಲ್ಲಿ ರಿಯಾಕ್ಷನ್ ಹೆಂಗಿದೆ ಇವತ್ತು? ನೀವು ಸೋಷಿಯಲ್ ಮೀಡಿಯಾದಲ್ಲಿ ನಿಮ್ದೇ ಆದಂತದ್ ಒಂದು ಆ ಹವಾ ಕ್ರಿಯೇಟ್ ಆಗಿದೆ, ಏನಂತಾರೆ ಅದಕ್ಕೆ?
ಹ್ಮ್ ಸ್ವಲ್ಪ ಖುಷಿ ಇದೆ ಮೇಡಮ್, ಜಾಸ್ತಿ ಇಲ್ಲ.
ಇರ್ಲಿ ಬಿಡಿ, ಮುಂದೆ ಮುಂದೆ ಅದು ಜಾಸ್ತಿ ಆಗತ್ತೆ.
ಸ್ವಲ್ಪ ಏನೋ ಮೇಡಮ್, ನಂಬಿಕೆ ಇಲ್ಲ ನನ್ಗೆ.
ನಿಮ್ದು ನಿಜವಾದ ಹೆಸರೇನು? ಗಂಗಾನೇನಾ?
ಗಂಗಾ.
ಗಂಗಾ.
ಹ್ಮ್ Diploma.
ನೀವು ಓದಿರೋದೇನು? Diploma.
Hmm diploma really diploma in S J P college.
Really? ಹಾ,
ಅದರಲ್ಲಿ welding and sheet metal technology ಹಾಂ ಓದಿದ್ದೀನಿ ಮೇಡಮ್.
ಹೌದಾ? ಅಲ್ಲ ಮೇಡಮ್, ನೀವು ಎಜುಕೇಟೆಡ್, ಅನ್ ಅನ್ಎಜುಕೇಟೆಡ್ ಅನ್ನೋದ್ ಬೇಡ ಅಲ್ವಾ?
ಯಾ ಹ್ಞೂ
ಒಂಥರ ಇವ್ರು ಮಾನಸಿಕ ಅಸ್ವಸ್ಥೆ ಅನ್ನೋ ರೀತಿಲಿ ನೀವು ಕಾಣಿಸ್ಕೊಳ್ತಾ ಇದ್ದೀರಾ.
ಹಾಂ ಮೇಡಮ್, ಯಾಕೆ ಗೊತ್ತಾ ಮೇಡಮ್, ಎಲ್ಲ ಓದಿರೋರು ತಿಳಿದಿರೋರು ಗೊತ್ತಿರೋರು ಮಾಡೋದು ಇದು ತುಂಬಾ ಕಷ್ಟ ಅಲ್ವಾ ಮೇಡಮ್?
ಆ
ಓದ್ದೇ ಇರೋರು ಏನು ಗೊತ್ತಿಲ್ಲದೆ ಇರೋರು ಏನೋ ಪೆಕ್ ಪೆಕ್ಕರ ನಂಗೆ ಆಡ್ತಾರೆ, ಅಲಗ್ ಬುಲಕ್ಕಾಗಿ ಮಾಡ್ತಾರೆ ಅಂತಂದ್ರೆ ಏ ಬಿಡಪ್ಪ ಅವ್ರಿಗೆ ವಿದ್ಯೆ ಇಲ್ಲ ಬುದ್ಧಿ ಇಲ್ಲ ಏನೋ ಮಾಡ್ಕೊಂಡು ಹೋಗ್ತಾವ್ರೆ ಅಂತ ಹೇಳ್ತಾರೆ.
ಹಾ ಹ್ಮ್
ಇವಾಗ ನಾವೆಲ್ಲ ಗೊತ್ತಿದ್ದು ಕೂಡ ಓದಿ ಊರ್ ನೋಡಿ ಊರು ಕೇರಿ ಎಲ್ಲ ನೋಡಿ ಸುತ್ತಾಡ್ಕೊಂಡ್ ಬಂದು ಈ ತರ ಮಾಡೋದಿದೆಯಲ್ಲ, ಇದು ನಾನು ಕಾಣಿಸ್ಕೊಳಕ್ಕೆ ಮಾಡ್ತಿರೋದು ಮೇಡಮ್.
ಹಾ
ಏನು ಮೇಡಮ್ ಇವಾಗ ತಪ್ಪೇನ್ ಮೇಡಮ್?
ಹಾ
ಇವಾಗ ನಾನು ಇದು ಬೇಕು ಅಂತಾನೆ ಮಾಡ್ತಾ ಇರೋದು, ನನ್ನ ಫೇಸ್ ರೆಕಗ್ನೈಸ್ ಆಗ್ಲಿ ಅಂತಾನೆ ಮಾಡ್ತಿರೋದು, ನಾಲ್ಕು ಜನ ಕಂಡಿಡಿಲಿ ಅಂತಾನೆ ಮಾಡ್ತಾ ಮಾಡ್ತಿರೋದು, ನಾಲ್ಕು ಜನ ಹುಚ್ಚಿ ಅಂತ ಕರೀಲಿ ಅಂತಾನೆ ಮಾಡ್ತಿರೋದು. ಏನ್ ಮೇಡಮ್ ಇವಾಗ ಅಲ್ವಾ?
ಹುಚ್ಚಿ ವೇಷದಲ್ಲಿರೋ ಗಂಗಾ.
ಹಂಗೆ ಅನ್ಕೊಳ್ಳಿ ಮೇಡಮ್, ಪರವಾಗಿಲ್ಲ, ನೋ ಪ್ರಾಬ್ಲಮ್.
ಓಕೆ, ಈಗ ಎಜುಕೇಶನ್ ಡಿಪ್ಲೊಮೊ ಅಂತ ಹೇಳಿದ್ರಿ.
ಹ್ಮ್ ಹಾ ಏಳು ವರ್ಷ ಆಯ್ತಾಗಿ.
ಮದ್ವೆ ಏನಾದ್ರು ಆಗಿದೆಯಾ? ಮದ್ವೆ ಆಗಿ ಏಳು ವರ್ಷ ಆಗಿದೆ.
ಹ್ಮ್ ಮಗು ಇದೆ.
ಹ್ಮ್ ಮಗು ಮಗು ಇದೆ. ಓಕೆ, ಗಂಡ ಹೆಂಗೆ ಸಪೋರ್ಟ್ ಮಾಡ್ತಾರಾ ನಿಮ್ಮ ರೀಲ್ಸ್ ಗಳಿಗೆ?
ಸ್ವಲ್ಪ ಅಲಗ್ ಬುಲಕ್ಕಾಗಿ ಸಪೋರ್ಟ್ ಮಾಡ್ತಾರೆ ಮೇಡಮ್ ಅವರು ಅಷ್ಟೇ.
ಸ್ಟಾರ್ ಸುವರ್ಣ ಹೋಗಿದ್ರಿ.
ಹ್ಮ್
ಹ್ಮ್ ಅದ ಹೆಂಗೆ ನಿಮ್ಗೆ ಆಫರ್ ಬಂತು?
ಮೇಡಮ್ ಹಿಂಗೆ ಬಂದಿತ್ ಬಂತು ಒಂದ್ ಒಬ್ರ ಕಡೆಯಿಂದ ಬಂತು.
ಹೆಂಗೆ? ಹಾ
ಅಂದ್ರೆ ಇವ ನಾನು ರೀಲ್ಸ್ ನೋಡಿದ್ರು, ರೀಲ್ಸ್ ನೋಡ್ಬಿಟ್ಟು ಹಂಗೆ ಮೆಸೇಜ್ ಹಾಕಿದ್ರು.
ಹಾ
ಸರಿ ಆಯ್ತಪ್ಪ ಉಡಾಯಿಸೋಣ ಅಂತ ಅಂದ್ಬಿಟ್ಟು ಹೋದೆ.
ಹ್ಮ್
ಅಲ್ಲಿ ಒಳ್ಳೆ ಮೇಡಮ್ ಸ್ಟೇಜ್ ಕೊಟ್ರೆ ನಾವ್ ಅಲ್ಲಿ ಏನ್ ಮಾಡ್ಬೇಕು ಅದನ್ನ ಮಾಡ್ಬೇಕು ಮೇಡಮ್. ಸ್ಟೇಜ್ ನೋಡಿದ ತಕ್ಷಣ ಎದುರ್ಕೊಳ್ಳೋ ಮನಸ್ಥಿತಿನೇ ಇಲ್ಲ. ನಾ ಸ್ಟೇಜ್ ಕೊಟ್ರೆ ಉಡಾಯಿಸ್ಬಿಡೋದೆ. ಅವ್ರ ಚಾನೆಲ್ ಅವ್ರಿಗೆ ಏನ್ ಬೇಕು, ಟಿ ಆರ್ ಪಿ ಬೇಕು, ಅದ್ ನಾನು ಕೊಡ್ತೀನಿ ಮೇಡಮ್.
ಹ್ಮ್
ಜನಕ್ಕೆ ಏನ್ ಬೇಕು, ಎಂಟರ್ಟೈನ್ಮೆಂಟ್ ಬೇಕು, ನಾನ್ ಮಿಸ್ಸೇ ಮಾಡೋದಿಲ್ಲ ಅಲ್ವಾ?
ಹಾ ಹ್ಮ್ ಹ್ಮ್ ಓಕೆ.
ಏನು ಐತೆ ತೆಗಿರಿ, ಏನು ಐತೆ ತೆಗಿರಿ, ಏನು ಐತೆ ತೆಗಿರಿ, ಏನ್ ಕೊಡ್ತಾರೆ ಅವ್ರಿಗೆ, ಏನೋ ಏನೋ ಕೌನ್ಸಿಲಿಂಗ್ ಕೊಡ್ತಾರೆ, ಏನೇನೋ ಮಾಡ್ತಾರೆ. ಏನು ಬೇಡ, ಸ್ಕ್ರಿಪ್ಟು ಬೇಡ ನನಗೆ, ಉಡಾಯಿಸ್ಬಿಡ್ತೀನಿ ಅಷ್ಟೇನೆ.
ಹ್ಮ್ ಹ್ಮ್
ಅವ್ರ ದಮ್ಮು ತಾಕತ್ ಅನ್ನೋದಿದ್ರೆ ಸ್ಟೇಜ್ ಮೇಲೆ ಬಿಡ್ಲಿ.
ಬಾರ್ನ್ ಟ್ಯಾಲೆಂಟ್ ಹಂಗದ್ರೆ.
ಆ ಅಯ್ಯೋ ಅಷ್ಟೊಂದೇನಿಲ್ಲ ಮೇಡಮ್, ಇಲ್ಲ
ಹಂಗಲ್ಲ, ನಿಮ್ಗೆ ಸ್ಕ್ರಿಪ್ಟ್ ಬೇಡ, ಯಾರು ಹೇಳ್ಕೊಡೋದು ಬೇಡ, ನೀವು ಹಿಂಗೆ ಚಿಟಿಕೆ ಹೊಡೋದ್ರಲ್ಲಿ ಮಾಡ್ತೀರಾ ಅಂತಂದ್ರೆ ಹುಟ್ಟು ಕಲಾವಿದೆ.
ಮಾಡ್ತೀವಿ ಮೇಡಮ್. ಅದು ಒಂದು ಓವರ್ ಕಾನ್ಫಿಡೆಂಟ್ ಅಲ್ಲ, ಕಾನ್ಫಿಡೆಂಟ್ ಅಷ್ಟೇನೆ.
ಹಾ
ಓವರ್ ಕಾನ್ಫಿಡೆಂಟ್ ಅಲ್ಲ, ಮಹಾ ಕಲಾವಿದೆ ಅಲ್ಲ, ಕಲಾವಿದೆ ಅಷ್ಟೇ.
ಹಾ ಹಾ ರೈಟ್.
ಹಾ
ನೋಡಿ, ನೀವು ಜನಗಳ ಮುಂದೆ ಹೆಂಗ್ ಮಾತಾಡ್ಬೇಕು ಅನ್ನೋ ಜ್ಞಾನ ಇದೆ ನಿಮಗೆ ತುಂಬಾ ಚೆನ್ನಾಗಿ.
ಹಾ ಮೇಡಮ್,
ಜನ ನಿಜವಾಗ್ಲೂ ನಿಮ್ಮನ್ನ ಮೆಂಟಲ್ ತರಾನೇ ಅನ್ಕೊಂಡ್ಬಿಟ್ಟಿದ್ರೆ, ಮೆಂಟಲ್ ಮೆಂಟಲ್ಲೇ ಅಂತ ಅನ್ಕೊಂತಾರೆ.
ಅನ್ಕೊಳ್ಳಿ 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 ಮೇಡಮ್, ಪರವಾಗಿಲ್ಲ. ಅವ್ರ ಆತರ ಅನ್ಕೊಂಡಿದ್ದಾರಂದ್ರೆ ಅದ್ ನನಗ್ ಖುಷಿ ಕೊಡುತ್ತೆ.
ಓಕೆ.
ಯಾಕಂದ್ರೆ ಆ ಪಾತ್ರಕ್ಕೆ ನಾನು ಜೀವ ತುಂಬಿದ್ದೀನಿ.
ಹಾ ಹಾ
ರಿಯಲ್ ಯಾವ್ದು ರಿಯಲ್, ಅವ್ರಿಗೆ ಈಗಲೂ ತುಂಬಾ ಜನ ಕನ್ಫ್ಯೂಷನ್ ಇದೆ, ಇವಕ್ಕ ಹಿಂಗೇನಾ ಅಂತ ಅನ್ಕೊಂಡಾರ.
ಹಾ
ನಾನು ಯಾವ್ದಾದ್ರು ಒಂದು ವೇದಿಕೆ ಸಿಗ್ಲಿ, ದೊಡ್ಡದೊಂದು ವೇದಿಕೆಗಳು ಸಿಗ್ಲಿ, ಅಲ್ಲಿವರೆಗೂ ನಾನು ಏನು ಅನ್ನೋದು ನಾನು ಬಯಲ್ಪಡಿಸ್ಬಾರ್ದು ಅಂತ ಅನ್ಕೊಂಡಿದ್ದೆ.
ಹಾ.
ಬಟ್ ಇಂಥ ವೇದಿಕೆಗಳು ನೀವು ಕರೆದು ಕೊಡ್ತಾ ಇದ್ದೀರಲ್ಲ, ಇದೇ ನನಗ್ ದೊಡ್ಡ ವೇದಿಕೆ.
ಇದಕ್ಕೂ ಮುಂಚೆ ನೀವು ಒಂದು ರೀಲ್ ಅಲ್ಲಿ ನೀವು ಏನು ನಿಮ್ಮ ಉದ್ದೇಶ ಏನು ಅನ್ನೋದ್ರ ಬಗ್ಗೆ ನೀವು ಹೇಳಿದ್ರಿ, ನೀವು ಎಜುಕೇಟೆಡ್ ಅಂತ ಹೇಳಿದ್ರಿ.
ಹ್ಮ್
ಅದ್ರಲ್ಲೂ ಒಂದು ರೀಲ್ ಅಲ್ಲಿ ಅದಂತಂದ್ರೆ ಸಿಂಹಾದ್ರಿ ಸಿಂಹ ಆ ಒಂದು ಸಿನಿಮಾದ ಡೈಲಾಗ್ ಇದೆ ನೋಡಿ.
ಯಾವ್ದು ಹೇಳಿ ಮೇಡಮ್?
ಅಂತಂದ್ರೆ ಅವರು ಮೀನಾ ಅವರು ಇಂಗ್ಲಿಷ್ ಅಲ್ಲಿ ಹೇಳ್ತಾರೆ, ಏನು ಕಲಿದೆ ಇರೋ ಅನ್ಎಜುಕೇಟೆಡ್.
ಹಾ. ಅಯ್ಯೋ, ಅದನ್ನ ಯಾರು ರೇಂಜ್ ಟ್ರಾವೆಲ್ ಮಾಡಾಕ್ ಬಿಟ್ರು ಅಂದ್ರೆ ಅಂದ್ರೆ ಅದನ್ನೆಲ್ಲಾರು ಓದ್ಕೊಂಡವಳೆ ಬರ್ಕೊಂಡವಳೆ ಏನೇನೋ ಮಾಡವಳೆ. ಮೇಡಮ್, ಪಕ್ಕ ಕನ್ನಡ ಮೀಡಿಯಂ ಓದಿರೋದು, ಇಂಗ್ಲಿಷ್ ಮಾತಾಡಕ್ ಅಷ್ಟೊಂದ್ ಬರಲ್ಲ.
ಹಾ.
ಮಾತಾಡ್ತೀನಿ. ಹೆಂಗಮ್ಮ ನಾನ್ ಕಲ್ತ್ಕೊಂಡೆ ಇಂಗ್ಲಿಷ್ ಮಾತಾಡೋದು ಅಂತಂದ್ರೆ ಮೇಡಮ್, ನನಗ್ ಕೆಲ್ಸಗಳು ಕೊಡ್ಲಿಲ್ಲ ಕಂಪ್ನಿಗಳಲ್ಲಿ, ದೊಡ್ಡ ದೊಡ್ಡ ಕಂಪ್ನಿಗಳಲ್ಲಿ. ಇಂಗ್ಲಿಷ್ ಬರುತ್ತಾ ಇಂಗ್ಲಿಷ್ ಬರುತ್ತಾ ಅಂತ ಹೇಳಿದ್ರು. ಆ ಅಟಾಚಲಕ್ಕಂತಾನೆ ನಾನು ಕಲ್ತ್ಕೊಂಡಿದ್ದು ಮಾತಾಡೋದಕ್ಕೆ.
ಓಕೆ ಹಾ.
ಸ್ವಲ್ಪ ಸ್ವಲ್ಪ ಮೇಡಮ್. ಸೌತ್ ಆಫ್ರಿಕಾದವ್ರನ್ನ ಕರ್ಕ ಬಂದ್ರು ಅವ್ರ ಹತ್ರ ಮಾತಾಡ್ತೀನಿ ಮೇಡಮ್ ನಾನು. ಯಾರೇ ಫಾರಿನರ್, ಇವಾಗ ನಾನು ಮಾಲ್ಗಳಲ್ಲೆಲ್ಲ ಕೆಲಸ ಮಾಡ್ತಿದ್ದೆ, ಬಿಲ್ಲಿಂಗ್ ಎಲ್ಲ ಮಾಡೋದು.
ಹಾ
ಬರ್ತಾ ಇದ್ರು madam, hi hi want this, I want that, you give me one popcorn, one Pepsi ಅಂತೆಲ್ಲ ಮಾತಾಡ್ತಿದ್ರು ಅಲ್ವಾ ಅಲ್ವಾ ಮೇಡಮ್? ಸೊ ನಾನು ಅದೇ ಇದ್ರಲ್ಲಿ yes yeah sure sir, absolutely I give you how much you want sir. ಆ ತರ ಆ ಭಾಷೆಲಿ ನಾನು ಆ ಒಂದು ಇದ್ರಲ್ಲಿ ಕ್ಯಾಚ್ ಮಾಡ್ಕೊಂಡ್ಬಿಟ್ಟೆ ಅವ್ರ ಲ್ಯಾಂಗ್ವೇಜ್. ಏನಿಲ್ಲ ಮೇಡಮ್, ಯಾರಿಗೆ ತಿರ್ಗಿಸ್ಬಾರ್ದು ಅಷ್ಟೇ. ಹುಚ್ಚರ್ ತರ ಆಕ್ಟ್ ಮಾಡ್ಬಿಟ್ರೆ ಅವ್ರು ಹುಚ್ಚರ. ಈ ತರ ಆಕ್ಟಿಂಗ್ ಮಾಡಿದ್ರೆ ಹುಚ್ಚಿನೇ ಅಂತಾರೆ. ಕೆಲವ್ರು ಹೀರೋ ಅನ್ಸ್ಕೊಂತಾರೆ, ಕೆಲವ್ರು ಹೀರೋಯಿನ್ ಅನ್ಸ್ಕೊಂತಾರೆ, ಕೆಲವ್ರು ಏನ್ ಅನ್ಸ್ಕೊಂತಾರೆ ಮೇಡಮ್, ಅದು ಇದು ಇದು ಅದು ಎಲ್ಲ ಅನ್ಸ್ಕೊಂತಾರೆ ಮೇಡಮ್. ಏನೋ ಒಂದ್ ಅಲಕ್ ಬುಲಕ್ ನಾಲ್ಕ್ ಡೈಲಾಗ್ ಅಷ್ಟೇ ಬಿಡ್ತೀವಿ ಮೇಡಮ್. ನಾರ್ಮಲ್ ಆಗಿ ಕೊಟ್ರೆ ಯಾರ್ ಮೇಡಮ್ ತಗೊಂತಾರೆ? ನಾನ್ ಅವಾಗಂದೆ ಹೋಗಕ್ಕು ಅಲ್ಲಿ ಬಾಯಿಗೆ ಬಂದಂಗ್ ಬೈಸ್ಕೊಳಕ ಮಾತೆತ್ತಿದ್ರೆ. ಇವಾಗ ನಾನು ಮುಂದೆ ಮಾತಾಡ್ತಾರೆ, ನನ್ನ ಹಿಂದೆಗಡೆ ಬೈತಾರೆ. ಅಪ್ಪ ಪಾಪ ಓಡ್ತು ಮೇಡಮ್, ಟ್ರೋಲ್ ಹೊಡಿದ್ರು ಹೊಡೆದ್ರು ಹೊಡೆದ್ರು ಟ್ರೋಲ್ ಅವರು. ಟ್ರೋಲ್ ಅವ್ರಿಗೆ ಹಿಂಗೆ ನಮಸ್ಕಾರ ಮಾಡ್ಬಿಡ್ತೀನಿ.
ಯೋ ಅಕೌಂಟ್
ಎಲ್ಲ ಗೃಹಲಕ್ಷ್ಮಿ ದುಡ್ಡು ಎಷ್ಟಪ್ಪ? ನಾನು ಬ್ಯಾಂಕ್ ತವಿಂದ ಮನೆ ತಕ್ಕೆ, ಮನೆ ತನಿಂದ ಬ್ಯಾಂಕ್ ತಕ ಹೋಗೋದು ಹೇಳು. ಅಲ್ಲಿ ಬ್ಯಾಂಕ್ ತಕ ಹೋದ್ರೆ ಅಲ್ಲಿ ಉಗಿದಾಡ್ತಾರೆ. ಈ ಟ್ರೋಲ್ ಪೇಜ್ ಗಳಲ್ಲಿ ಓಡ್ತದ್ ನೋಡ್ರಿ, ಅದೇ ಒಂಥರ ಸಖತ್ತಾಗಿರುತ್ತೆ. ಓನ್ ಕಂಟೆಂಟ್ ಓನ್ ಡೈಲಾಗ್ ಇದ್ರೇನೆ ಇಲ್ಲಿ ಮಾಸ್ ಮ್ಯಾಮ್. ಇದು ನನಗೆ ಒಬ್ರು ನಗ್ಸೋದಿದೆಯಲ್ಲ ತುಂಬಾ ಕಷ್ಟ. ಬೈಯೋರ್ನ ಬದ್ಕ ಕೇಳ್ತಾರ ಅಂತ ಅನ್ಕಂತೀನಿ. ಕಲ್ಕ ಮಾತ್ಕೊಂಡು ಮಾತಾಡ್ಕೊಂಡು ಕಾಮಿಡಿ ಮಾಡೋದ್ರಲ್ಲ ಮೇಡಮ್ ಇರೋದು. ಲಂಚ ಹೊಡೆದು, ಲೋಟಿ ಹೊಡೆದು, ಪೈಪ್ ಒಳಗೆ, ಮಂಚದ ಕೆಳಗೆ, ಬಾತ್ರೂಮ್ ಒಳಗೆ ಎಲ್ಲ ದುಡ್ಡು ಕುಡಿಕೊಂಡಿರ್ತಾರಲ್ಲ, ಅಂತವ್ರಿಂದ ಸಮಾಜಕ್ಕೆ ಏನ್ ಲಾಭ? ಎಲ್ಲ ಆಯ್ತಪ್ಪ ದುಡ್ಡೆಲ್ಲ. ಯಾಕ್ ಮೇಡಮ್ ಹೊಡಿಯಲ್ಲ? ಹೊಡ್ಸ್ಕೊಂಡು ಆಯ್ತು, ಬೈಸ್ಕೊಂಡು ಆಯ್ತು, ಎಲ್ಲ ಆಯ್ತು. ಡಿಪ್ಲೊಮೊ.
ಡಿಪ್ಲೊಮೊ.
ಇದು ನಾನು ಕಾಣಿಸ್ಕೊಳಕ್ಕೆ ಮಾಡ್ತಿರೋದು ಮೇಡಮ್. ಏನು ಮೇಡಮ್ ಇವಾಗ ತಪ್ಪೇನ್ ಮೇಡಮ್? ಇವಾಗ ನಾನು ಇದ್ ಬೇಕು ಅಂತಾನೆ ಮಾಡ್ತಾ ಇರೋದು. ಸ್ಟೇಜ್ ಕೊಟ್ರೆ ಉಡಾಯಿಸ್ಬಿಡೋದು ಮೇಡಮ್. ಸ್ಟೇಜ್ ಕೊಟ್ರೆ ನಾವ್ ಅಲ್ಲಿ ಏನ್ ಮಾಡ್ಬೇಕು ಅದನ್ನ ಮಾಡ್ಬೇಕು ಮೇಡಮ್. ಸ್ಟೇಜ್ ನೋಡಿದ ತಕ್ಷಣ ಎದುರ್ಕೊಳ್ಳೋ ಮನಸ್ಥಿತಿನೇ ಇಲ್ಲ ನಾನು. ಅವ್ರ ಚಾನೆಲ್ ಅವ್ರಿಗೆ ಏನ್ ಬೇಕು? ಟಿ ಆರ್ ಪಿ ಬೇಕು. ಅದ್ ನಾನು ಕೊಡ್ತೀನಿ ಮೇಡಮ್. ಏನಾಯ್ತ ತೆಗಿರಿ, ಏನಾಯ್ತ ತೆಗಿರಿ, ಏನಾಯ್ತ ತೆಗಿರಿ, ಏನ್ ಕೊಡ್ತಾರೆ ಅವ್ರಿಗೆ? ಏನೋ ಏನೋ ಕೌನ್ಸಿಲಿಂಗ್ ಕೊಡ್ತಾರೆ, ಏನೇನೋ ಮಾಡ್ತಾರೆ. ಏನು ಬೇಡ, ಸ್ಕ್ರಿಪ್ಟು ಬೇಡ ನನ್ಗೆ, ಉಡಾಯಿಸ್ಬಿಡ್ತೀನಿ ಅಷ್ಟೇ. ಅವ್ರ ದಮ್ಮು ತಾಕತ್ ಅನ್ನೋದಿದ್ರೆ ಸ್ಟೇಜ್ ಮೇಲೆ ಬಿಡ್ಲಿ ಮೇಡಮ್. ಸೌತ್ ಆಫ್ರಿಕಾದವ್ರನ್ನ ಕರ್ಕ ಬಂದ್ರು ಅವ್ರ ಹತ್ರ ಮಾತಾಡ್ತೀನಿ ಮೇಡಮ್ ನಾನು. Hi hi want this, I want that.